Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಅಂಬೇಡ್ಕರ್ ಓದಿನ ಬಳಗಕ್ಕೆ ನಮಸ್ಕಾರ. ಪುರಾಣಗಳ ಅಧ್ಯಯನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸಕ್ತಿಯ ಕ್ಷೇತ್ರಗಳಲ್ಲಿ ಒಂದು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರು ಬರೆದಿರುವ ಬ್ರಾಹ್ಮಣರು ದೇವರುಗಳನ್ನು ಪದಚ್ಯುತಗೊಳಿಸಿ ದೇವಿಯರನ್ನೇಕೆ ಮೇಲೇರಿಸಿದರು ಎನ್ನುವ ಲೇಖನವನ್ನ ಓದುತ್ತಿದ್ದೇನೆ. ಈ ಲೇಖನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳ ಸಂಪುಟ ಮೂರರಲ್ಲಿ ಇದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕುವೆಂಪು ಭಾಷಾ ಭಾರತಿ ಇದನ್ನು ಪ್ರಕಟಿಸಿವೆ. ಲೇಖನ: ಬ್ರಾಹ್ಮಣರು ದೇವರುಗಳನ್ನು ಪದಚ್ಯುತಗೊಳಿಸಿ ದೇವಿಯರನ್ನೇಕೆ ಮೇಲೇರಿಸಿದರು? ದೇವರುಗಳನ್ನು ಆರಾಧಿಸುವುದು ಸಾಮಾನ್ಯ ಸಂಗತಿ. ಆದರೆ ದೇವಿಯರನ್ನು ಆರಾಧಿಸುವುದು ಸಾಮಾನ್ಯವೇನಲ್ಲ. ಕಾರಣವೇನೆಂದರೆ ಸಾಮಾನ್ಯವಾಗಿ ದೇವರುಗಳು ಮದುವೆಯಾಗುವುದಿಲ್ಲ. ಆದುದರಿಂದ ದೇವಿಯರ ಸ್ಥಾನಿಸಕ್ಕೇರಿಸಲ್ಪಡುವ ಹೆಂಡತಿಯರು ಅವರಿಗಿಲ್ಲ. ದೇವನು ಮದುವೆಯಾಗುತ್ತಾನೆಂಬ ತತ್ವವು ಎಷ್ಟೊಂದು ಅಸಹ್ಯಕರವೆಂದರೆ, ಯೇಸುವು ದೇವನ ಮಗನೆಂಬ ಸಿದ್ಧಾಂತವನ್ನು ಯಹೂದಿಗಳಿಗೆ ಒಪ್ಪಿಸಲು ಆದಿಕ್ರೈಸ್ತರಿಗೆ ಸಾಧ್ಯವಾಗಲಿಲ್ಲ. ದೇವನು ಮದುವೆಯಾಗಿಲ್ಲ, ಅವನಿಗೆ ಮಗನಿರಲು ಹೇಗೆ ಸಾಧ್ಯ ಎಂದು ಯಹೂದಿಗಳು ಪ್ರಶ್ನಿಸುತ್ತಿದ್ದರು. ಆದರೆ ಹಿಂದೂಗಳ ವಿಷಯವೇ ಬೇರೆ. ಅವರು ದೇವರುಗಳನ್ನಷ್ಟೇ ಅಲ್ಲ, ದೇವಿಯರನ್ನೂ ಪೂಜಿಸುತ್ತಾರೆ. ಇದು ಮೊದಲಿನಿಂದಲೂ ಇದೆ. ಋಗ್ವೇದದಲ್ಲಿ ಪೃಥ್ವಿ, ಅದಿತಿ, ದಿತಿ, ನಿಷ್ಟಿಗ್ರಿ, ಇಂದ್ರಾಣಿ, ಪೃಷ್ಣ, ಉಷಾ, ಸೂರ್ಯ, ಆಗ್ನಾಯಿ, ವರುಣಾಣಿ, ರೋದಸಿ, ರಾಕ, ಸಿನಿವಲಿ, ಶ್ರದ್ಧಾ, ಅರಮತಿ, ಅಪ್ಸರ, ಸರಸ್ವತಿ ಮುಂತಾದ ಅನೇಕ ದೇವಿಯರ ಪ್ರಸ್ತಾಪವಿದೆ.
ಪೃಥ್ವಿಯು ಆರ್ಯರ ಅತ್ಯಂತ ಪುರಾತನ ದೇವಿ. ಆಕೆಯನ್ನು ದೌಸ್ಯನ ಅಂದರೆ ಸ್ವರ್ಗ ಅಥವಾ ಪರ್ಜನ್ಯನ ಹೆಂಡತಿಯೆಂದು ಪ್ರತಿನಿಧಿಸಲಾಗಿದೆ. ಪೃಥ್ವಿಯು ಅನೇಕ ದೇವತೆಗಳ ತಾಯಿ ಎಂದು ಪರಿಗಣಿತವಾಗಿರುವುದರಿಂದ ಆಕೆ ಒಬ್ಬ ಪ್ರಮುಖ ದೇವತೆಯಾಗಿದ್ದಾಳೆ. ಕಾಲಕ್ರಮದ ಪ್ರಕಾರ ಅದಿತಿಯು ವೇದದ ಪುರಾತನ ದೇವತೆಗಳಲ್ಲಿ ಒಬ್ಬಳು. ಆಕೆಯನ್ನು ದೇವಮಾತೆಯೆಂದು ವರ್ಣಿಸಲಾಗಿದೆ. ದೇವತೆಗಳಾದ ಮಿತ್ರ, ಆರ್ಯಮನ್ ಮತ್ತು ವರುಣ ಆಕೆಯ ಮಕ್ಕಳು. ಆದರೆ ಅದಿತಿಯನ್ನು ಮದುವೆಯಾಗಿದ್ದವರು ಯಾರು ಎಂಬುದು ಋಗ್ವೇದದಿಂದ ಗೊತ್ತಾಗುವುದಿಲ್ಲ. ದಿತಿಯನ್ನು ಅದಿತಿಯನ್ನು ಜೊತೆಯಲ್ಲಿ ಮತ್ತು ಅದಿತಿಗೆ ವಿರುದ್ಧವೆಂಬಂತೆ ವರ್ಣಿಸಲಾಗಿದ್ದು, ದೈತ್ಯರು ಆಕೆಯ ಮಕ್ಕಳೆಂದು, ಅವರೇ ಆಮೇಲಿನ ಭಾರತೀಯ ಪುರಾಣಗಳಲ್ಲಿ ದೇವತೆಗಳ ವೈರಿಗಳಾದರೆಂದು ಹೇಳಲಾಗಿದೆ. ಇಷ್ಟು ಬಿಟ್ಟರೆ ದಿತಿಯ ಬಗೆಗೆ ಹೆಚ್ಚೇನೂ ನಮಗೆ ಗೊತ್ತಾಗುವುದಿಲ್ಲ. ನಿಷ್ಟಿಗ್ರಿ ದೇವಿಯು ಇಂದ್ರನ ತಾಯಿ. ಇಂದ್ರಾಣಿ ದೇವಿಯು ಇಂದ್ರನ ಪತ್ನಿ. ಪೃಷ್ಟಿಯು ಮರುತನ ತಾಯಿ. ಉಷೆಯನ್ನು ಆಕಾಶದ ಮಗಳೆಂದು, ಭಗನ ಸೋದರಿಯೆಂದು, ವರುಣನ ರಕ್ತ ಸಂಬಂಧಿಯೆಂದು, ಸೂರ್ಯನ ಹೆಂಡತಿಯೆಂದು ವರ್ಣಿಸಲಾಗಿದೆ. ಸೂರ್ಯದೇವಿಯು ಸೂರ್ಯನ ಮಗಳು ಮತ್ತು ಅಶ್ವಿನಿ ದೇವತೆಗಳ ಅಥವಾ ಸೋಮನ ಪತ್ನಿ. ಆಗ್ನಾಯಿ, ವರುಣಾಣಿ ಮತ್ತು ರೋದಸಿ ದೇವಿಯರು ಕ್ರಮವಾಗಿ ಅಗ್ನಿ, ವರುಣ ಮತ್ತು ರುದ್ರರ ಪತ್ನಿಯರು. ಉಳಿದ ದೇವಿಯರು ಕೇವಲ ನದಿಗಳ ವೈಯಕ್ತೀಕರಣ ಅಥವಾ ಅವರ ಬಗೆಗೆ ಯಾವುದೇ ವಿವರ ಇಲ್ಲ. ಈ ವೀಕ್ಷಣೆಯಿಂದ ಎರಡು ವಿಷಯಗಳು ಸ್ಪಷ್ಟವಾಗುತ್ತವೆ. ಮೊದಲನೆಯದೆಂದರೆ, ಹಿಂದೂ ದೇವನು ಗೃಹಸ್ಥಾಶ್ರಮವನ್ನು ಪ್ರವೇಶಿಸಬಹುದು. ಹೀಗೆ ದೇವನು ಸಾಧಾರಣ ಮನುಷ್ಯನಂತೆ ವರ್ತಿಸಿದ್ದಕ್ಕಾಗಿ ಆ ದೇವನಿಗಾಗಲಿ ಅವನ ಭಕ್ತನಿಗಾಗಲಿ ಯಾವ ವಿಘ್ನವೂ ಆಗಬೇಕಾಗಿಲ್ಲ. ಎರಡನೆಯದೆಂದರೆ, ಸ್ವಾಭಾವಿಕವಾಗಿಯೇ ದೇವನ ಹೆಂಡತಿಯು ಅವನ ಭಕ್ತರಿಗೆ ಪೂಜೆಗೆ ಅರ್ಹಳಾದ ದೇವಿಯಾಗುತ್ತಾಳೆ. ವೇದಗಳ ಕಾಲದಿಂದ ಪುರಾಣಗಳ ಕಾಲಕ್ಕೆ ಬಂದರೆ ಅಲ್ಲಿ ದೇವಿ, ಉಮಾ, ಸತಿ, ಅಂಬಿಕಾ, ಪಾರ್ವತಿ, ಹೇಮಾವತಿ, ಗೌರಿ, ಕಾಳಿ, ನಿರಿತ್ರಿ, ಚಂಡಿ, ಕಾತ್ಯಾಯಿನಿ, ದುರ್ಗಾ, ದಶಭುಜ, ಸಿಂಹವಾಹಿನಿ, ಮಹಿಷಾಸುರಮರ್ದಿನಿ, ಜಗದ್ದಾತ್ರಿ, ಮುಕ್ತಕೇಶಿ, ತಾರಾ, ಚಿನ್ನಮಸ್ತಕ, ಜಗದ್ದೌರಿ, ಪ್ರತ್ಯಾಂಗೀರ, ಅನ್ನಪೂರ್ಣ, ಗಣೇಶ ಜನನಿ, ಕೃಷ್ಣಕ್ರೂರ ಮತ್ತು ಲಕ್ಷ್ಮಿ ಮುಂತಾದ ಅನೇಕ ದೇವಿಯರ ಹೆಸರುಗಳು ಸಿಕ್ಕುತ್ತವೆ. ಈ ದೇವಿಯರು ಯಾರ್ಯಾರು ಎಂಬುದರ ಪಟ್ಟಿ ಮಾಡುವುದು ಬಹಳ ಕಷ್ಟವಾಗುತ್ತದೆ. ಮೊದಲನೆಯದಾಗಿ, ಪ್ರತಿಯೊಂದು ಹೆಸರು ಒಬ್ಬ ಪ್ರತ್ಯೇಕ ದೇವಿಗೆ ಸ್ಪಷ್ಟವಾಗಿ ಅನ್ವಯಿಸುತ್ತದೆಯೋ ಅಥವಾ ಅವೆಲ್ಲ ಒಬ್ಬಳೇ ದೇವಿಯ ಬೇರೆ ಬೇರೆ ಹೆಸರುಗಳು ಎಂದು ನಿರ್ಧರಿಸುವುದು ಕಷ್ಟ.
ಅವರ ತಾಯಿ ತಂದೆಯರು ಯಾರು ಎಂಬುದನ್ನು ತಿಳಿಯುವುದು ಅಷ್ಟೇ ಕಷ್ಟದ ಕೆಲಸ. ಅವರಲ್ಲಿ ಯಾರ ಗಂಡ ಯಾರು ಎಂಬುದನ್ನು ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಒಂದು ವಿವರಣೆಯ ಪ್ರಕಾರ ಉಮಾ, ದೇವಿ, ಸತಿ, ಪಾರ್ವತಿ ಮತ್ತು ಗೌರಿ ಒಬ್ಬಳೇ ದೇವಿಯ ಬೇರೆ ಬೇರೆ ಹೆಸರುಗಳು. ಆದರೆ ದೇವಿಯು ದಕ್ಷನ ಮಗಳೆಂದು, ಅಂಬಿಕಾರುದ್ರನ ಸೋದರಿ ಎಂದು ಹೇಳಲಾಗಿದೆ. ಪಾರ್ವತಿಯ ಮೂಲದ ಬಗೆಗೆ ವರಾಹ ಪುರಾಣ ಹೀಗೆ ಹೇಳುತ್ತದೆ. ಬ್ರಹ್ಮನು ಕೈಲಾಸ ಪರ್ವತದ ಮೇಲಿದ್ದ ಶಿವನನ್ನು ಸಂಧಿಸಿದಾಗ ಅವನನ್ನು ಹೀಗೆ ಕೇಳಲಾಯಿತು: ಬ್ರಹ್ಮನೇ, ನಿನ್ನನ್ನು ಇಲ್ಲಿಗೆ ಬರುವಂತೆ ಮಾಡಿದುದು ಏನು? ಅದಕ್ಕೆ ಬ್ರಹ್ಮನು, ಅಂಧಕನೆಂಬ ಅಸುರನಿದ್ದಾನೆ, ಅವನಿಂದ ಪೀಡಿತರಾದ ದೇವತೆಗಳು ರಕ್ಷಣೆಗಾಗಿ ನನ್ನ ಬಳಿ ಬಂದರು ಎಂದು ಹೇಳಿ ಶಿವನನ್ನೇ ತದೇಕ ದೃಷ್ಟಿಯಿಂದ ನೋಡಿದನು. ಆಗ ಶಿವನು ವಿಷ್ಣುವನ್ನು ಮಾನಸಿಕವಾಗೇ ಅಲ್ಲಿಗೆ ಕರೆಸಿದನು. ಈ ಮೂವರು ದೇವರುಗಳು ಪರಸ್ಪರರನ್ನು ನೋಡುತ್ತಿದ್ದಾಗ ಅವರ ಪ್ರಕಾಶಮಯ ದೃಷ್ಟಿಗಳಿಂದ ಒಬ್ಬ ದಿವ್ಯ ಸುಂದರ ಕನ್ಯೆ ಹುಟ್ಟಿದಳು. ತಿಳಿನೀಲಿ ಬಣ್ಣ ಮೈಯುಳ್ಳ, ನೀಲಕಮಲದ ದಳದಂತಿರುವ ಮಣಿಭೂಷಿತಳಾದ ಅವಳು ಲಜ್ಜೆಯಿಂದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಿಗೆ ವಂದಿಸಿದಳು. ನೀನಾರು? ಕಪ್ಪು, ಬಿಳುಪು ಮತ್ತು ಕೆಂಪು ನಿನ್ನ ವೈಶಿಷ್ಟ್ಯವೇಕೆ ಎಂದು ಕೇಳಲಾಗಿ ಆಕೆ, ನಿಮ್ಮ ದೃಷ್ಟಿಯಿಂದ ನಾನು ಹುಟ್ಟಿದ್ದೇನೆ, ನಿಮ್ಮ ಸರ್ವಶಕ್ತಿತ್ವದ ಬಗೆಗೆ ನಿಮಗೇ ಗೊತ್ತಿಲ್ಲವೇ ಎಂದು ಹೇಳಿದಳು. ಬ್ರಹ್ಮನು ಅವಳನ್ನು ಶ್ಲಾಘಿಸುತ್ತಾ ಹೀಗೆ ಹೇಳಿದ: ನಿನಗೆ ತ್ರಿಕಾಲಗಳ ಭೂತ, ವರ್ತಮಾನ ಮತ್ತು ಭವಿಷ್ಯ ದೇವಿ ಜಗದ್ರಕ್ಷಕಿ ಎಂಬ ಹೆಸರು ಬರುತ್ತದೆ. ನಿನ್ನನ್ನು ಬೇರೆ ಬೇರೆ ಹೆಸರುಗಳಿಂದ ಪೂಜಿಸಲಾಗುತ್ತದೆ, ಏಕೆಂದರೆ ನೀನು ನಿನ್ನ ಭಕ್ತರ ಆಸೆಗಳನ್ನು ಈಡೇರಿಸುವವಳು. ಆದರೆ ಓ ದೇವಿಯೇ, ನಿನ್ನ ವಿಶಿಷ್ಟಪೂರ್ಣವಾದ ಕಪ್ಪು, ಬಿಳುಪು ಮತ್ತು ಕೆಂಪುಗಳಿಗೆ ತಕ್ಕಂತೆ ನಿನ್ನನ್ನು ನೀನೇ ವಿಭಜಿಸಿಕೋ. ಆಗ ಆಕೆ ಬ್ರಹ್ಮನ ಆಜ್ಞಾನುಸಾರ ಮೂರು ಭಾಗವಾಗುವಳು. ಒಂದು ಭಾಗ ಕಪ್ಪು, ಒಂದು ಭಾಗ ಬಿಳುಪು, ಮತ್ತೊಂದು ಭಾಗ ಕೆಂಪು. ಬಿಳಿ ಭಾಗವೇ ಸುಂದರವಾದ ಆನಂದಮಯಿಯಾದ ಸರಸ್ವತಿ. ಇವಳೇ ಸೃಷ್ಟಿ ಕಾರ್ಯದಲ್ಲಿ ಬ್ರಹ್ಮನೊಂದಿಗೆ ಸಹಕರಿಸಿದವಳು. ಕೆಂಪು ಭಾಗವೇ ಲಕ್ಷ್ಮಿ. ವಿಷ್ಣುವಿನ ಹೆಂಡತಿಯಾದ ಈಕೆ ಜಗದ್ರಕ್ಷಣಾ ಕಾರ್ಯದಲ್ಲಿ ಅವನೊಡನೆ ಸಹಕರಿಸಿದವಳು. ಶಿವನ ಅನೇಕ ಗುಣಗಳಿಂದಲೂ ಶಕ್ತಿಯಿಂದಲೂ ಕೂಡಿದ ಪಾರ್ವತಿಯೇ ಕಪ್ಪು ಭಾಗ. ಇಲ್ಲಿ ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿ ಒಬ್ಬರೇ ದೇವಿಯ ಮೂರು ಬೇರೆ ಬೇರೆ ರೂಪಗಳೆಂದು ತೋರಿಸುವ ಪ್ರಯತ್ನ ಮಾಡಲಾಗಿದೆ. ಆದರೆ ಸರಸ್ವತಿ ಬ್ರಹ್ಮನ ಪತ್ನಿ, ಲಕ್ಷ್ಮಿ ವಿಷ್ಣುವಿನ ಪತ್ನಿ ಮತ್ತು ಪಾರ್ವತಿ ಶಿವನ ಪತ್ನಿ ಎಂಬುದನ್ನು, ಬ್ರಹ್ಮ, ವಿಷ್ಣು ಮತ್ತು ಶಿವ ಪರಸ್ಪರ ಕಲಹಗಳಲ್ಲಿ ತೊಡಗಿದ್ದರೆಂಬುದನ್ನು ನಾವು ನೆನೆಸಿಕೊಂಡರೆ ವರಾಹ ಪುರಾಣದ ಈ ವಿವರಣೆ ಬಹಳ ವಿಲಕ್ಷಣವೆನಿಸುತ್ತದೆ.
ಗೌರಿ ಯಾರು? ಪುರಾಣದ ಪ್ರಕಾರ ಗೌರಿ ಪಾರ್ವತಿಯ ಮತ್ತೊಂದು ಹೆಸರು. ಅವಳಿಗೆ ಗೌರಿ ಎಂಬ ಹೆಸರು ಬರಲು ಒಂದು ಕಾರಣವಿದೆ. ಶಿವ ಮತ್ತು ಪಾರ್ವತಿ ಕೈಲಾಸದಲ್ಲಿ ವಾಸ ಮಾಡುತ್ತಿದ್ದಾಗ ಅವರಿಬ್ಬರಲ್ಲಿ ಆಗಾಗ ಜಗಳಗಳಾಗುತ್ತಿದ್ದವು. ಒಂದು ಸಾರಿ ಶಿವನು ಅವಳ ಕಪ್ಪು ಬಣ್ಣವನ್ನು ಜರೆದನು. ಈ ನಿಂದೆಯಿಂದ ದುಃಖಿತಳಾದ ಆಕೆ ಅವನನ್ನು ಸ್ವಲ್ಪ ಕಾಲ ತ್ಯಜಿಸಿ ಒಂದು ಡಟ್ಟಡವಿಗೆ ಹೋಗಿ ಕಠಿಣ ತಪಸ್ಸನ್ನಾಚರಿಸಿದಳು. ಆಗ ಬ್ರಹ್ಮನು ಪ್ರತ್ಯಕ್ಷವಾಗಿ ಅವಳಿಗೆ ಗೌರವವರ್ಣ ಬರಲಿ ಎಂದು ವರ ಕೊಟ್ಟನು. ಈ ಪ್ರಕಾರದಿಂದ ಅವಳನ್ನು ಗೌರಿ ಎಂದು ಕರೆಯಲಾಗುತ್ತಿದೆ. ಉಳಿದಿಬ್ಬರು ದೇವಿಯರ ಹೆಸರುಗಳನ್ನು ತೆಗೆದುಕೊಂಡರೆ ಅವರ ಹೆಸರುಗಳು ಒಬ್ಬಳೇ ದೇವಿಯ ಬೇರೆ ಬೇರೆ ಹೆಸರುಗಳೋ ಅಥವಾ ಅವರಿಬ್ಬರೂ ಬೇರೆ ಬೇರೆ ದೇವಿಯರೋ ಎಂದು ಸ್ಪಷ್ಟವಾಗಿ ಹೇಳಲಾರೆವು. ಮಹಾಭಾರತದ ಅರ್ಜುನನು ದುರ್ಗೆಯನ್ನು ಕುರಿತು ಹೇಳುವ ಮಂತ್ರವೊಂದು ಹೀಗಿದೆ. ಸಿದ್ಧ ಸೇನಾನಿಯೇ, ಆರ್ಯಳೇ, ಮಂದರವಾಸಿಯೇ, ಕುಮಾರಿ, ಕಾಳಿ, ಕಪಾಲಿ, ಕಪಿಲಾ, ಕೃಷ್ಣ ಪಿಂಗಳೆಯೇ ನಿನಗೆ ನಮಸ್ಕಾರಗಳು. ಭದ್ರಕಾಳಿಯೇ ನಿನಗೆ ನಮಸ್ಕಾರಗಳು. ಮಹಾಕಾಳಿ, ಚಂಡಿ, ಚಂಡಾ, ತಾರಿಣಿ, ವರವರ್ಣಿ ನಿನಗೆ ನಮಸ್ಕಾರಗಳು. ಶುಭಮಂಗಳೆಯೇ, ಓ ಕರಾಳಿ, ಓ ವಿಜಯಿ, ಓ ಜಯ, ಕೃಷ್ಣನ ತಂಗಿಯೇ, ಮಹಿಷಾಸುರನ ರಕ್ತವನ್ನು ಹೀರಿದವಳೇ, ಓ ಉಮಾ, ಶಾಕಾಂಬರಿ, ಶ್ವೇತೆಯೇ, ಕೃಷ್ಣೆಯೇ, ಕೈಟಭ ಸಂಹಾರಿಯೇ ನಿನಗೆ ನಮಸ್ಕಾರಗಳು. ವಿದ್ಯೆಗಳಲ್ಲಿ ನೀನು ಬ್ರಹ್ಮವಿದ್ಯೆ, ಭೂತಾದಿಗಳ ಚಿರನಿದ್ರೆ. ಸ್ಕಂದನ ಅಂದರೆ ಕಾರ್ತಿಕೇಯನ ತಾಯಿಯೇ, ದಿವ್ಯ ದುರ್ಗೆಯೇ, ಅರಣ್ಯವಾಸಿಯೇ, ಮಹಾದೇವಿಯೇ, ನಿನ್ನನ್ನು ಶುದ್ಧ ಹೃದಯದಿಂದ ಸ್ತುತಿಸುತ್ತಿದ್ದೇನೆ. ನಿನ್ನ ಅನುಗ್ರಹದಿಂದ ನಾನು ಯಾವಾಗಲೂ ಯುದ್ಧದಲ್ಲಿ ಜಯಗಳಿಸುವಂತಾಗಲಿ. ಇದರಿಂದ ಮೇಲೆ ಪಟ್ಟಿ ಮಾಡಿದ ದೇವಿಯರ ಹೆಸರುಗಳು ಕೇವಲ ದುರ್ಗೆಯ ಬೇರೆ ಬೇರೆ ಹೆಸರುಗಳಂತೆ ಕಾಣುತ್ತವೆ. ಅದೇ ರೀತಿ ದಶಭುಜ, ಸಿಂಹವಾಹಿನಿ, ಮಹಿಷಾಸುರಮರ್ದಿನಿ, ಜಗದ್ದಾತ್ರಿ, ಚಿನ್ನಮಸ್ತಕ, ಜಗದ್ಗೌರಿ, ಪ್ರತ್ಯಾಂಗೀರ, ಅನ್ನಪೂರ್ಣ ಇವರು ದುರ್ಗೆಯೂ ಒಂದೇ ಅಥವಾ ಅವರು ದುರ್ಗೆಯ ವಿವಿಧ ರೂಪಗಳು. ಅಂತೂ ಇಬ್ಬರು ಮುಖ್ಯ ದೇವಿಯರಿದ್ದಾರೆ. ಒಬ್ಬಳು ಪಾರ್ವತಿ, ಮತ್ತೊಬ್ಬಳು ದುರ್ಗಾ. ಉಳಿದೆಲ್ಲವೂ ಕೇವಲ ಹೆಸರುಗಳು. ಪಾರ್ವತಿಯು ದಕ್ಷ ಪ್ರಜಾಪತಿಯ ಮಗಳು ಮತ್ತು ಶಿವನ ಹೆಂಡತಿ. ದುರ್ಗೆಯು ಕೃಷ್ಣನ ತಂಗಿ ಮತ್ತು ಶಿವನ ಪತ್ನಿ. ದುರ್ಗಾ ಮತ್ತು ಕಾಳಿಯರ ನಡುವೆ ಸಂಬಂಧ ಅಷ್ಟು ಸ್ಪಷ್ಟವಾಗಿ ಗೊತ್ತಿಲ್ಲ. ಅರ್ಜುನ ಪಠಿಸಿದ ಮಂತ್ರದ ಪ್ರಕಾರ ದುರ್ಗೆ ಮತ್ತು ಕಾಳಿ ಒಬ್ಬಳೇ ಇರುವಂತೆ ಕಾಣುತ್ತದೆ. ಆದರೆ ಲಿಂಗಪುರಾಣ ಬೇರೊಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂತೆ ಕಾಣುತ್ತದೆ. ಅದರ ಪ್ರಕಾರ ಕಾಳಿಯು ದುರ್ಗೆಯಿಂದ ಭಿನ್ನಳು. ಇತಿಹಾಸವನ್ನು ಬರೆಯುವುದಷ್ಟೇ ಅಲ್ಲ, ಅದನ್ನು ಅರ್ಥೈಸಲೂ ಬೇಕು ಎಂಬುದನ್ನು ಕಸುಬನ್ನಾಗಿ ಮಾಡಿಕೊಂಡಿರುವ ವಿದ್ಯಾರ್ಥಿಗೆ ವೈದಿಕ ದೇವಿಯರು ಮತ್ತು ಪೌರಾಣಿಕ ದೇವಿಯರ ನಡುವಿನ ವ್ಯತ್ಯಾಸವನ್ನು ಕೈಬಿಡಲು ಸಾಧ್ಯವಿಲ್ಲ. ಒಂದಂಶಗಳಲ್ಲಿ ಅವರಿಬ್ಬರ ನಡುವೆ ಎದ್ದು ಕಾಣುವ ವ್ಯತ್ಯಾಸವಿದೆ.
ವೈದಿಕ ದೇವಿಯರ ಪೂಜೆ ಕೇವಲ ಹೆಸರಿಗಷ್ಟೇ ಪೂಜೆ. ಅವರು ದೇವತೆಗಳ ಹೆಂಡಂದಿರು ಎಂಬ ಒಂದೇ ಕಾರಣದಿಂದ ಅವರನ್ನು ಪೂಜಿಸಲಾಗುತ್ತಿತ್ತು. ಆದರೆ ಪೌರಾಣಿಕ ದೇವಿಯರ ಪೂಜೆಗೆ ಬೇರೆಯೇ ಆದ ಕಾರಣವಿತ್ತು. ಅವರಿಗೆ ತಮ್ಮ ಸ್ವಂತ ಯೋಗ್ಯತೆಯಿಂದಾಗಿ ಪೂಜೆಯನ್ನು ಮಾಡಿಸಿಕೊಳ್ಳುವ ಹಕ್ಕಿತ್ತೇ ಹೊರತು ಅವರು ದೇವರುಗಳ ಹೆಂಡಿಂದಿರು ಎಂಬ ಕಾರಣದಿಂದಲ್ಲ. ವೈದಿಕ ದೇವಿಯರು ಎಂದೂ ರಣರಂಗದಲ್ಲಿ ಹೋಗಲಿಲ್ಲ ಮತ್ತು ಯಾವ ಶೌರ್ಯದ ಕೆಲಸವನ್ನೂ ಮಾಡಲಿಲ್ಲ ಎಂಬುದೇ ಈ ವ್ಯತ್ಯಾಸಕ್ಕೆ ಕಾರಣ. ಆದರೆ ಪೌರಾಣಿಕ ದೇವಿಯರು ರಣರಂಗಕ್ಕೆ ಹೋದರಲ್ಲದೆ ಮಹಾಶೌರ್ಯದ ಕೆಲಸಗಳನ್ನೂ ಮಾಡಿದರು. ಅವರಿಗೆ ಸಂದ ಪೂಜೆ ಹೆಸರಿಗಷ್ಟೇ ಮಾಡಿದ ಪೂಜೆ ಅಲ್ಲ. ಅವರ ಪೂಜೆಗೆ ಅವರ ಶೌರ್ಯದ ಮತ್ತು ಗಮನಾರ್ಹ ಕೆಲಸಗಳ ಆಧಾರವಿತ್ತು. ದುರ್ಗೆಗೂ ಇಬ್ಬರು ಅಸುರರಿಗೂ ನಡೆದ ಮಹಾಯುದ್ಧವು ದುರ್ಗೆಗೆ ಯಶಸ್ಸನ್ನು ತಂದಿತು. ಈ ಕಥೆಯು ಮಾರ್ಕಂಡೇಯ ಪುರಾಣದಲ್ಲಿ ಸವಿಸ್ತಾರವಾಗಿ ಹೇಳಲ್ಪಟ್ಟಿದೆ. ಅದು ಹೀಗಿದೆ. ತ್ರೇತಾಯುಗದ ಕೊನೆಯಲ್ಲಿ ಶಂಭು ಮತ್ತು ನಿಶಂಭು ಎಂಬ ಇಬ್ಬರು ಅಸುರರು ಹತ್ತು ಸಾವಿರ ವರ್ಷಗಳವರೆಗೆ ಕಠಿಣ ತಪಸ್ಸನ್ನಾಚರಿಸಿದರು. ಅದರ ಪುಣ್ಯದಿಂದಾಗಿ ಶಿವನು ಕೈಲಾಸದಿಂದ ಕೆಳಗಿಳಿದು ಬರುವಂತಾಯಿತು. ಹಾಗೂ ಅವರು ತಮ್ಮ ಅಮೋಘ ಭಕ್ತಿಯ ಮೂಲಕ ಅಮೃತತ್ವದ ವರವನ್ನು ಕೇಳಲಿದ್ದಾರೆಂದು ಅವನಿಗೆ ಹೊಳೆಯಿತು. ಆದುದರಿಂದ ಶಿವನು ಅವರೊಡನೆ ದೀರ್ಘ ಚರ್ಚೆ ಮಾಡಿ ಬೇರೆ ಯಾವ ವರವನ್ನಾದರೂ ಕೇಳುವಂತೆ ಮನವೊಲಿಸಲು ಪ್ರಯತ್ನಿಸಿ ಸೋತನು. ತಮಗೆ ಬೇಕಾದ ವರದಿಂದ ವಂಚಿತರಾದ ಅವರು ಮತ್ತೊಂದು ಸಾವಿರ ವರ್ಷಗಳವರೆಗೆ ಇನ್ನೂ ಹೆಚ್ಚಿನ ಕಠಿಣ ತಪಸ್ಸನ್ನಾಚರಿಸಿದರು. ಶಿವ ಮತ್ತೆ ಪ್ರತ್ಯಕ್ಷನಾದರೂ ಅವರು ಕೇಳಿದ ವರವನ್ನು ಕೊಡಲು ಒಪ್ಪಲಿಲ್ಲ. ಆಗ ಅವರು ನಿಧಾನವಾಗಿ ಉರಿಯುತ್ತಿದ್ದ ಬೆಂಕಿಯ ಮೇಲೆ ತಮ್ಮ ತಲೆ ನೇತಾಡುವಂತೆ ಮಾಡಿಕೊಂಡರು. ಅಲ್ಲದೆ ತಮ್ಮ ಕತ್ತಿನಿಂದ ರಕ್ತ ಹರಿಯುವವರೆಗೂ ಈ ಸ್ಥಿತಿಯಲ್ಲಿದ್ದರು. ಅವರ ಈ ತಪಸ್ಸು ಎಂಟುನೂರು ವರ್ಷಗಳವರೆಗೂ ಮುಂದುವರಿಯಿತು. ಈ ರೀತಿಯ ಕಠಿಣತಮವಾದ ಪವಿತ್ರ ಕರ್ಮಗಳ ಮೂಲಕ ಈ ದಾನವರು ಎಲ್ಲಿ ತಮ್ಮ ಸ್ಥಾನಗಳ ಮೇಲೆ ದುರಾಕ್ರಮಣ ಮಾಡುತ್ತಾರೋ ಎಂಬ ಭೀತಿಯಿಂದ ದೇವತೆಗಳು ನಡುಗಿದರು. ದೇವೇಂದ್ರನು ಒಂದು ಸಭೆಯನ್ನು ಕರೆದು ಸಭಾ ಸದಸ್ಯರಿಗೆ ತನ್ನ ಹೆದರಿಕೆಯನ್ನು ತಿಳಿಸಿದನು. ಅವರು ಹೆದರಿಕೆಗೆ ಆಧಾರವಿದೆ ಎಂದು ಒಪ್ಪಿಕೊಂಡರೇನೋ ಹೌದು, ಆದರೆ ಅದಕ್ಕೆ ಪರಿಹಾರವೇನು ಎಂದು ಕೇಳಿದರು. ಇಂದ್ರನ ಸಲಹೆಯ ಮೇರೆಗೆ ಕಾಮದೇವನಾದ ಕಂದರ್ಪನು ದೇವಲೋಕದಲ್ಲಿ ಅತ್ಯಂತ ಸುಂದರಿಯರಾದ ರಂಭೆ ಮತ್ತು ತಿಲೋತ್ತಮೆಯರನ್ನು ಕರೆದು ದಾನವರ ಮನಸ್ಸಿನಲ್ಲಿ ಕಾಮ ಹುಟ್ಟುವಂತೆ ಮಾಡಲು ಅವರನ್ನು ಕಳುಹಿಸುತ್ತಾನೆ. ಕಂದರ್ಪನು ಈ ದಾನವದ್ವಯರನ್ನು ತನ್ನ ಬಾಣದಿಂದ ಗಾಯಗೊಳಿಸಿದನು. ಆಗ ತಪಸ್ಸಿನಿಂದ ಎಚ್ಚೆತ್ತ ಅವರು ಈ ಸುಂದರಿಯರನ್ನು ನೋಡಿ ಮೋಹಪಾಶದಲ್ಲಿ ಸಿಲುಕಿ ತಮ್ಮ ಭಕ್ತಿಯನ್ನು ಕೈಬಿಟ್ಟರು. ಅವರು ಈ ಸ್ತ್ರೀಯರೊಡನೆ ಐದು ಸಾವಿರ ವರ್ಷ ಬಾಳಿದರು. ಆಗ ಅವರಿಗೆ ಕಾಮತೃಪ್ತಿಯಾಗಿ ಅಮೃತ ತತ್ವದ ಧ್ಯೇಯವನ್ನು ತ್ಯಜಿಸಿದ ತಪ್ಪಿನ ಅರಿವಾಯಿತು. ಅಲ್ಲದೆ ಈ ಮೋಹಪಾಶ ಇಂದ್ರನ ಮೋಸವಿರಬೇಕೆಂಬ ಶಂಕೆಯೂ ಅವರಿಗುಂಟಾಯಿತು. ಆದುದರಿಂದ ಆ ಅಪ್ಸರೆಯರನ್ನು ಸ್ವರ್ಗಕ್ಕೆ ಅಟ್ಟಿ ತಮ್ಮ ತಪಸ್ಸನ್ನು ಪುನರಾರಂಭಿಸಿದರು.
ಆದರೆ ಈ ಸಾರಿ ಅವರು ತಮ್ಮ ಮಾಂಸಖಂಡಗಳನ್ನು ಎಲುಬಿನಿಂದ ಬೇರ್ಪಡಿಸಿ ಅವನ್ನು ಸುಟ್ಟು ಶಿವನಿಗೆ ಅರ್ಪಿಸಲಾರಂಭಿಸಿದರು. ಈ ರೀತಿ ಅವರು ಒಂದು ಸಾವಿರ ವರ್ಷಗಳವರೆಗೆ ಮುಂದುವರಿಸಿದಾಗ ಅವರು ಕೇವಲ ಅಸ್ಥಿಪಂಜರವಾಗಿದ್ದರು. ಈ ಸಾರಿ ಪ್ರತ್ಯಕ್ಷನಾದ ಶಿವನು ಅವರ ಸಂಪತ್ತಿನ ಅವರು ಸಂಪತ್ತಿನಲ್ಲಿಯೂ ಶಕ್ತಿಯಲ್ಲಿಯೂ ದೇವತೆಗಳನ್ನು ಮೀರಿಸಲಿ ಎಂದು ಆಶೀರ್ವದಿಸಿದನು. ಈ ರೀತಿ ದೇವತೆಗಳಿಗೂ ಮಿಗಿಲಾದ ದಾನವರು ಅವರ ಮೇಲೆ ಯುದ್ಧಕ್ಕೆ ಹೋದರು. ಜಯಾಪಜಯಗಳು ಎರಡೂ ಕಡೆ ಉಂಟಾದ ಮೇಲೆ ದಾನವರು ಎಲ್ಲೆಲ್ಲೂ ಜಯಗಳಿಸತೊಡಗಿದರು. ಆಗ ಅತ್ಯಂತ ದುರ್ಗತಿಗೀಡಾದ ಇಂದ್ರನು ದೇವತೆಗಳು ಬ್ರಹ್ಮ ಮತ್ತು ವಿಷ್ಣುವಿನ ಮಧ್ಯಸ್ಥಿಕೆ ಕೋರಿದರು. ಅವರು ಅವರನ್ನು ಶಿವನ ಬಳಿಗೆ ಕಳುಹಿಸಿದಾಗ ಶಿವನು ಅವರಿಗೆ ತಾನೇನೂ ಮಾಡಲು ಸಾಧ್ಯವಿಲ್ಲವೆಂದು ಘೋಷಿಸಿದನು. ಆಗ ಅವರು, ದಾನವರಿಗಿತ್ತ ನಿನ್ನ ಆಶೀರ್ವಾದದಿಂದಲೇ ನಾವು ಈ ದುರ್ಗತಿಗಿಳಿದಿರುವುದು ಎಂದು ಜ್ಞಾಪಿಸಿದಾಗ ಶಿವನು ಅವರಿಗೆ ದುರ್ಗೆಯನ್ನು ಕುರಿತು ವ್ರತಗಳನ್ನು ಆಚರಿಸಲು ಸಲಹೆ ಕೊಟ್ಟನು. ಅವರು ಅದರಂತೆಯೇ ಮಾಡಿದರು. ಕೆಲ ಸಮಯದ ನಂತರ ದೇವಿಯು ಪ್ರತ್ಯಕ್ಷಳಾಗಿ ಅವರನ್ನು ಆಶೀರ್ವದಿಸಿದಳು. ಅನಂತರ ಆಕೆ ನೀರಿನ ಗಡಿಗೆಯನ್ನು ಹೊತ್ತ ಸಾಧಾರಣ ಹೆಂಗಸಿನಂತೆ ವೇಷ ಮರೆಸಿಕೊಂಡು ದೇವತೆಗಳ ಸಭೆಯಲ್ಲಿ ಹಾಯ್ದು ಹೋದಳು. ಆಗ ಅವಳು ತನ್ನ ಮೂಲ ರೂಪವನ್ನು ಅವರಿಗೆ ತೋರಿಸಿ, ಅವರು ನನ್ನನ್ನೇ ಸ್ತುತಿಸುತ್ತಿದ್ದಾರೆ ಎಂದಳು. ಈ ಹೊಸ ದೇವಿಯು ಶುಂಭ ಮತ್ತು ನಿಶುಂಭರ ದೂತರಾದ ಚಂಡ ಮತ್ತು ಮುಂಡರು ವಾಸವಾಗಿದ್ದ ಹಿಮಾಲಯ ಪರ್ವತವನ್ನೇರಿದಳು. ಈ ರಾಕ್ಷಸರು ಪರ್ವತದಲ್ಲಿ ಅಲೆದಾಡುತ್ತಿದ್ದಾಗ ದೇವಿಯನ್ನು ನೋಡಿ ಅವಳ ರೂಪಕ್ಕೆ ಮರುಳಾದರಲ್ಲದೆ ಅದನ್ನು ತಮ್ಮ ಪ್ರಭುಗಳಿಗೆ ವರ್ಣಿಸಿದರು. ಅಲ್ಲದೆ ನೀವು ದೇವಲೋಕದ ದೇವತೆಗಳಿಂದ ಲೂಟಿ ಮಾಡಿ ತಂದಿರುವ ವೈಭವಪೂರ್ಣ ವಸ್ತ್ರಗಳನ್ನೆಲ್ಲ ಆಕೆಗೆ ಕೊಟ್ಟರೂ ಚಿಂತೆಯಿಲ್ಲ, ಅವಳ ಪ್ರೇಮವನ್ನಂತೂ ಗಳಿಸಿ ಎಂದು ಸೂಚಿಸಿದರು. ಶುಂಭನು ಸುಗ್ರೀವನನ್ನು ದೂತನನ್ನಾಗಿ ದೇವಿಯ ಬಳಿ ಕಳಿಸಿ ಆಕೆಗೆ ದೂತನನ್ನಾಗಿ ದೇವಿಯ ಬಳಿ ಕಳುಹಿಸಿ ಆಕೆಗೆ ಈ ರೀತಿ ಹೇಳಲು ಸೂಚಿಸಿದನು. ಮೂರು ಲೋಕಗಳ ಐಶ್ವರ್ಯವೆಲ್ಲವೂ ಶುಂಭನ ಅರಮನೆಯಲ್ಲಿದೆ. ದೇವತೆಗಳಿಗೆ ಈ ಹಿಂದೆ ಅರ್ಪಿಸಲಾಗುತ್ತಿದ್ದುದೆಲ್ಲವನ್ನೂ ಇನ್ನು ಮುಂದೆ ದೇವಿಗೆ ಅರ್ಪಿಸಲಾಗುವುದು. ದೇವಿ ಶುಂಭನ ಬಳಿಗೆ ಬಂದರೆ ಕಾಣಿಕೆ, ಐಶ್ವರ್ಯ ಎಲ್ಲ ಅವಳದಾಗುವುದು. ಇದಕ್ಕೆ ಉತ್ತರವಾಗಿ ದೇವಿಯು, ಈ ಕೊಡುಗೆ ಬಹಳ ಉದಾರವಾದುದಾದರೂ ನನ್ನನ್ನು ಮದುವೆ ಆಗುವವನು ಮೊದಲು ನನ್ನನ್ನು ಯುದ್ಧದಲ್ಲಿ ಗೆಲ್ಲಬೇಕು ಹಾಗೂ ನನ್ನ ಜಂಬವನ್ನು ನಾಶ ಮಾಡಬೇಕು ಎಂದು ನಾನು ತೀರ್ಮಾನಿಸಿದ್ದೇನೆ ಎಂದಳು. ಈ ರೀತಿಯ ಸೋಲಿನಿಂದ ಹಿಂತಿರುಗಲು ಮನಸ್ಸಿಲ್ಲದ ಸುಗ್ರೀವನು ತನ್ನ ಪ್ರಭುವು ಅವಳನ್ನು ಯುದ್ಧದಲ್ಲಿ ಗೆಲ್ಲುತ್ತಾನೆಂದು, ಅವಳ ಅಹಂಕಾರವನ್ನು ಮುರಿಯುತ್ತಾರೆಂದು ಭರವಸೆ ಕೊಟ್ಟು ಅವಳ ಒಪ್ಪಿಗೆಗಾಗಿ ಕಾಯ್ದನು. ಅಲ್ಲದೆ ಅವನು ಅಧಿಕಾರವಾಣಿಯಿಂದ, ಪ್ರಪಂಚದಲ್ಲಿ ಸುರರಾಗಲಿ ಅಸುರರಾಗಲಿ ಮಾನವರಾಗಲಿ ಯಾರೂ ನನ್ನ ಯಜಮಾನನನ್ನು ತಡೆಯಲಾರರೆಂಬುದು ನಿನಗೆ ಗೊತ್ತೇ? ಹೀಗಿರುವಲ್ಲಿ ಕೇವಲ ಹೆಂಗಸಾದ ನಿನಗೆ ಅವನ ಇಚ್ಛೆಯನ್ನು ಹೇಗೆ ತಿರಸ್ಕರಿಸಲಾದೀತು? ನನ್ನ ಯಜಮಾನನ ಅಪ್ಪಣೆಯಿದ್ದಿದ್ದರೆ ಈ ಕ್ಷಣವೇ ನಿನ್ನನ್ನು ಬಲಾತ್ಕಾರವಾಗಿ ಅವನ ಬಳಿ ಕೊಂಡೊಯ್ಯುತ್ತಿದ್ದೆ ಎಂದು ಹೇಳಿದನು. ಇದನ್ನು ಸರಿಯೆಂದು ಒಪ್ಪಿಕೊಂಡ ಆಕೆ ತಾನು ಶಪಥ ಮಾಡಿರುವುದಾಗಿಯೂ ಆದ್ದರಿಂದ ತನ್ನೊಡನೆ ಶಕ್ತಿ ಪರೀಕ್ಷೆ ಮಾಡಲು ಅವನು ತನ್ನ ಸ್ವಾಮಿಯನ್ನು ಮನವೊಲಿಸಿ ಕಳುಹಿಸಿಕೊಡುವಂತೆಯೂ ಹೇಳಿದಳು.
ದೂತನು ತಾನು ಕೇಳಿಸಿಕೊಂಡಿದ್ದೆಲ್ಲವನ್ನೂ ತನ್ನ ಪ್ರಭುವಿಗೆ ತಿಳಿಸಿದನು. ಈ ವಿವರಣೆಯಿಂದ ಕುಪಿತಗೊಂಡ ಶುಂಭನು ಏನೂ ಪ್ರತ್ಯುತ್ತರವನ್ನು ಕೊಡದೆ ಧೂಮಲೋಚನನೆಂಬ ತನ್ನ ಸೇನಾಧಿಪತಿಯನ್ನು ಕರೆದು ಅವನಿಗೆ ಹಿಮಾಲಯಕ್ಕೆ ಹೋಗಿ ದೇವಿಯನ್ನು ಹಿಡಿದು ತರಬೇಕೆಂದು ಆಜ್ಞಾಪಿಸಿದನು. ಯಾರಾದರೂ ಅವಳ ರಕ್ಷಣೆಗೆ ಬಂದರೆ ಅವರನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕೆಂದೂ ಆಜ್ಞಾಪಿಸಿದನು. ಸೇನಾಧಿಪತಿಯು ಹಿಮಾಲಯಕ್ಕೆ ಹೋಗಿ ತನ್ನ ಸ್ವಾಮಿಯ ಆಜ್ಞೆಯನ್ನು ಆಕೆಗೆ ತಿಳಿಸಿದನು. ಆಕೆ ನಗುತ್ತಾ ಆ ಆಜ್ಞೆಯನ್ನು ನೆರವೇರಿಸುವಂತೆ ಕೇಳಿಕೊಂಡಳು. ಆ ವೀರನು ಅವಳನ್ನು ಸಮೀಪಿಸುತ್ತಿರುವಾಗ ಆಕೆ ಭಯಂಕರವಾಗಿ ಗರ್ಜಿಸಿದ ಕಾರಣ ಅವನು ಸುಟ್ಟು ಬೂದಿಯಾದನು. ಅನಂತರ ಆಕೆ ತನ್ನ ವೈರಿಯ ಸೈನ್ಯವನ್ನೆಲ್ಲ ನಾಶ ಮಾಡಿದಳು ಹಾಗೂ ಸುದ್ದಿ ಮುಟ್ಟಿಸಲು ಕೆಲವರನ್ನಷ್ಟೇ ಉಳಿಸಿದಳು. ಇದನ್ನು ಕೇಳಿ ಕುಪಿತನಾದ ಶುಂಭ ಮತ್ತು ನಿಶುಂಭರು ಚಂಡ ಮತ್ತು ಮುಂಡರನ್ನು ಕಳುಹಿಸಿದರು. ಅವರು ಪರ್ವತವನ್ನೇರಿ ಕೆಳಗೆ ನೋಡಿದಾಗ ಅಲ್ಲಿ ಒಂದು ಕತ್ತೆಯ ಮೇಲೆ ಕುಳಿತು ನಗುತ್ತಿದ್ದ ಹೆಂಗಸೊಬ್ಬಳನ್ನು ನೋಡಿದರು. ಅವರನ್ನು ನೋಡಿದ ಆಕೆಗೆ ಕೋಪ ಬಂದು ಒಂದೊಂದು ಸಾರಿಗೆ ಹತ್ತು, ಇಪ್ಪತ್ತು, ಮೂವತ್ತು ಜನ ಶತ್ರು ಸೈನಿಕರನ್ನು ಬಾಚಿಕೊಂಡು ಹಣ್ಣಿನಂತೆ ತಿನ್ನತೊಡಗಿದಳು. ಅನಂತರ ಮುಂಡನನ್ನು ಅವನ ಕೂದಲು ಸಹಿತ ಹಿಡಿದು ಮೇಲೆತ್ತಿ ಅವನ ತಲೆಯನ್ನು ಬೇರ್ಪಡಿಸಿ ಅದರಿಂದ ಬರುತ್ತಿದ್ದ ರಕ್ತವನ್ನು ಹೀರಿದಳು. ಇನ್ನೊಬ್ಬ ಸೇನಾನಿ ಈ ರೀತಿ ಕೊಲ್ಲಲ್ಪಡುತ್ತಿರುವುದನ್ನು ನೋಡಿದ ಚಂಡನು ದೇವಿಯ ಬಳಿಗೆ ಬಂದನು. ಸಿಂಹದ ಮೇಲೆ ಕುಳಿತಿದ್ದ ಆಕೆ ಅವನನ್ನು ನೋಡಿದ ಕೂಡಲೇ ಅವನ ಮೇಲೆ ನೆಗೆದಳು ಮತ್ತು ಮುಂಡನನ್ನು ಮುಗಿಸಿದಂತೆ ಅವನನ್ನೂ ಮುಗಿಸಿದಳು. ಆಮೇಲೆ ಅವನ ಸೈನ್ಯದ ಕೆಲವು ಭಾಗಗಳನ್ನು ಭಕ್ಷಿಸಿ ಅವರ ರಕ್ತವನ್ನು ಕುಡಿದಳು. ದೈತ್ಯದ್ವಯರು ಈ ಆತಂಕಕಾರಿ ಸುದ್ದಿಯನ್ನು ಕೇಳಿದ ತಕ್ಷಣವೇ ತಾವೇ ಯುದ್ಧಕ್ಕೆ ಹೋಗಲು ನಿರ್ಧರಿಸಿ ಅಸಂಖ್ಯಾತ ರಾಕ್ಷಸರನ್ನು ಕಲೆಹಾಕಿ ಅವರನ್ನು ಕರೆದುಕೊಂಡು ಹಿಮಾಲಯದ ಕಡೆಗೆ ಧಾವಿಸಿದರು. ದೇವತೆಗಳು ಇಷ್ಟೊಂದು ದೊಡ್ಡ ರಾಕ್ಷಸ ಸೈನ್ಯವನ್ನು ನೋಡಿ ಚಕಿತರಾದರು. ಅವರ ದೇವಿಯರು ಮಹಾಮಾಯೆಗೆ, ಅಂದರೆ ದುರ್ಗೆಗೆ ಸಹಾಯ ಮಾಡಲು ಇಳಿದು ಬಂದರು. ಆದರೆ ದುರ್ಗೆಯು ಬೇಗ ಬೇಗ ವೈರಿಗಳನ್ನು ಸಂಹರಿಸತೊಡಗಿದಳು. ಶುಂಭ ನಿಶುಂಭರ ಮುಖ್ಯ ಸೇನಾಧಿಪತಿಯಾದ ರಕ್ತಬೀಜಾಸುರನು ತನ್ನ ಜನರು ಹೀಗೆ ಸಾಯುತ್ತಿರುವುದನ್ನು ನೋಡಿ ದೇವಿಯನ್ನು ತಾನೇ ಸ್ವತಃ ಎದುರಿಸಿದನು. ಆದರೆ ಅವನ ಮೈಕೈಯೆಲ್ಲ ದೇವಿ ಮಾಡಿದ ಗಾಯಗಳಿಂದ ತುಂಬಿ ಹೋದರೂ ನೆಲಕ್ಕೆ ಬಿದ್ದ ಅವನ ರಕ್ತದ ಪ್ರತಿಹನಿಯಿಂದ ಶಕ್ತಿಯಲ್ಲಿ ರಕ್ತಬೀಜನಿಗೆ ಸಮನಾದ ಸಾವಿರಾರು ರಾಕ್ಷಸರು ಹುಟ್ಟತೊಡಗಿದರು. ಹೀಗಾಗಿ ಅಸಂಖ್ಯಾತ ಶತ್ರುಗಳು ದುರ್ಗೆಯನ್ನು ಸುತ್ತುವರಿದರು. ಈ ಅದ್ಭುತ ದೃಶ್ಯವನ್ನು ನೋಡಿದ ದೇವತೆಗಳಿಗೆ ಕಳಂಕ ಉಂಟಾಯಿತು, ಕಳವಳ ಉಂಟಾಯಿತು. ಕೊನೆಗೆ ಕಾಳಿಗೆ, ದುರ್ಗೆಗೆ ಸಹಾಯ ಮಾಡಲು ಬಂದಿದ್ದ ಚಂಡಿ ಎಂಬ ದೇವಿಯು, ಕಾಳಿಯೇ, ಈ ರಕ್ತಬೀಜಾಸುರನ ರಕ್ತ ನೆಲಕ್ಕೆ ಬೀಳುವ ಮುನ್ನ ನೀನು ಅದನ್ನು ಕುಡಿಯುವುದಾದರೆ ನಾನು ಅವನನ್ನು ಯುದ್ಧದಲ್ಲಿ ಸೆಣಸಿ ಅದ್ಭುತ ರೀತಿಯಲ್ಲಿ ಹುಟ್ಟಿದ ಅವನ ಸೈನ್ಯವನ್ನೆಲ್ಲ ನಾಶ ಮಾಡುತ್ತೇನೆ ಎಂದು ಭರವಸೆ ಇಟ್ಟಳು. ಕಾಳಿ ಇದಕ್ಕೆ ಒಪ್ಪಿದಾಗ ಆ ಸೇನಾನಿ ಮತ್ತು ಅವನ ಸೈನ್ಯವನ್ನು ನಾಶಪಡಿಸಲಾಯಿತು. ಕೊನೆಗೆ ಏನೂ ತೋಚದೆ ಶುಂಭ ನಿಶುಂಭರು ಒಬ್ಬೊಬ್ಬರೇ ದೇವಿಯೊಡನೆ ಸೆಣಸಿದರು.
ಶುಂಭನೇ ಮೊದಲು ದಾಳಿ ಮಾಡಿದನು. ಯುದ್ಧವು ಊಹಿಸಲೂ ಸಾಧ್ಯವಿಲ್ಲದಷ್ಟು ಭಯಂಕರವಾಗಿತ್ತು. ಕೊನೆಗೆ ದೈತ್ಯದ್ವಯರು ಕೊಲ್ಲಲ್ಪಟ್ಟರು. ಆಗ ಕಾಳಿಯು ಸಂಹೃತರಾದವರ ಮಾಂಸವನ್ನು ತಿನ್ನತೊಡಗಿದಳು. ದೇವದೇವಿಯರು ಈ ದಿವ್ಯ ವೀರ ವನಿತೆಯ ಸ್ತುತಿ ಮಾಡಿದಾಗ ಆಕೆ ಪ್ರತಿಯೊಬ್ಬರನ್ನೂ ಆಶೀರ್ವದಿಸಿದಳು. ಅದೇ ರೀತಿ ಮಾರ್ಕಂಡೇಯ ಪುರಾಣವು ದುರ್ಗೆಯು ಅನೇಕ ರೂಪಗಳಲ್ಲಿ ಮಾಡಿದ ಶೌರ್ಯ ಕಾರ್ಯಗಳ ಸಂಕ್ಷಿಪ್ತ ವರ್ಣನೆ ನೀಡುತ್ತದೆ. ಅದು ಹೀಗಿದೆ. ಆಕೆ ದುರ್ಗೆಯಾಗಿ ಅಸುರರು ಕಳಿಸಿದ ಸಂದೇಹವನ್ನು ಸಂದೇಶವನ್ನು ಪಡೆದಳು. ದಶಭುಜಗಳಾಗಿ ಅವರ ಸೈನ್ಯದ ಕೆಲವು ಭಾಗಗಳನ್ನು ಕೊಂದಳು. ಸಿಂಹವಾಹಿನಿಯಾಗಿ ರಕ್ತಬೀಜನೊಡನೆ ಹೋರಾಡಿದಳು. ಮಹಿಷಮರ್ದಿನಿಯಾಗಿ ಕೋಣನ ರೂಪದಲ್ಲಿದ್ದ ಶುಂಭಾಸುರನನ್ನು ಕೊಂದಳು. ಜಗದ್ರಾತ್ರಿಯಾಗಿ ರಾಕ್ಷಸನ ಸೈನ್ಯವನ್ನು ಗೆದ್ದಳು. ಕಾಳಿಯಾಗಿ ರಕ್ತಬೀಜನನ್ನು ಕೊಂದಳು. ಮುಕ್ತಕೇಶಿಯಾಗಿ ಮತ್ತೊಂದು ಅಸುರನ ಸೈನ್ಯವನ್ನು ಗೆದ್ದಳು. ತಾರೆಯಾಗಿ ಶುಂಭನನ್ನು ಅವನ ನಿಜರೂಪದಲ್ಲೇ ಕೊಂದಳು. ಚಿನ್ನಮಸ್ತಕಳಾಗಿ ನಿಶುಂಭವನ್ನು ಕೊಂದಳು. ಜಗದ್ಗೌರಿಯಾಗಿ ಎಲ್ಲ ದೇವತೆಗಳ ಶ್ಲಾಘನೆಯನ್ನು ವಂದನೆಯನ್ನು ಸ್ವೀಕರಿಸಿದಳು. ಹೀಗೆ ವೈದಿಕ ಮತ್ತು ಪೌರಾಣಿಕ ದೇವಿಯರನ್ನು ತೂಗಿ ನೋಡುವಾಗ ಕೆಲವು ಕುತೂಹಲಕಾರಿ ಪ್ರಶ್ನೆಗಳು ಏಳುತ್ತವೆ. ಒಂದಂತೂ ಸ್ಪಷ್ಟ, ವೈದಿಕ ಸಾಹಿತ್ಯದ ತುಂಬೆಲ್ಲ ಅದೇ ಇದೆ. ಆದರೆ ರಾಕ್ಷಸರೊಡನೆ ಮಾಡಿದ ಯುದ್ಧಗಳಲ್ಲೆಲ್ಲ ಕೇವಲ ದೇವತೆಗಳೇ ಇದ್ದರು. ವೈದಿಕ ದೇವಿಯರು ಅವುಗಳಲ್ಲಿ ಯಾವುದೊಂದರಲ್ಲೂ ಭಾಗವಹಿಸಿರಲಿಲ್ಲ. ಈ ವಿಷಯದಲ್ಲಿ ಪೌರಾಣಿಕ ದೇವಿಯರಲ್ಲಿ ಸಂಪೂರ್ಣ ಬದಲಾವಣೆಯಾಗಿದೆ. ವೈದಿಕ ಕಾಲಗಳಲ್ಲಿದ್ದಂತೆ ಪೌರಾಣಿಕ ಕಾಲಗಳಲ್ಲೂ ಅಸುರರೊಡನೆ ಯುದ್ಧಗಳಾದವು. ಆದರೆ ಒಂದು ವ್ಯತ್ಯಾಸವಿದೆ. ವೈದಿಕ ಕಾಲದಲ್ಲಾದ ಯುದ್ಧಗಳಲ್ಲಿ ಸೆಣಸಲು ದೇವರುಗಳನ್ನು ಬಿಟ್ಟರೆ ಪೌರಾಣಿಕ ಕಾಲದಲ್ಲಾದ ಯುದ್ಧಗಳಲ್ಲಿ ಸೆಣಸಲು ದೇವಿಯರನ್ನು ಕೈಬಿಡಲಾಗಿದೆ. ಸಾರಿ ದೇವಿಯರನ್ನು ಬಿಡಲಾಗಿದೆ. ವೈದಿಕ ಕಾಲದಲ್ಲಿ ದೇವರುಗಳು ಮಾಡಿದುದನ್ನು ಪೌರಾಣಿಕ ದೇವಿಯರೇಕೆ ಮಾಡಬೇಕಾಯಿತು? ಬ್ರಹ್ಮ, ವಿಷ್ಣು, ಮಹೇಶ್ವರರೆಂಬ ದೇವರುಗಳು ಪೌರಾಣಿಕ ಕಾಲದಲ್ಲೂ ಇದ್ದರು. ರಾಕ್ಷಸರನ್ನು ಎದುರಿಸಲು ಅವರಿದ್ದರೂ ದೇವಿಯರನ್ನೇ ಈ ಕೆಲಸಕ್ಕೆ ಏಕೆ ನೇಮಿಸಲಾಯಿತು? ಇದು ಒಂದು ಒಗಟೆ. ಇದಕ್ಕೂ ಒಂದು ಸ್ಪಷ್ಟೀಕರಣ ಬೇಕು. ಎರಡನೆಯ ಪ್ರಶ್ನೆ ಎಂದರೆ, ವೈದಿಕ ದೇವಿಯರಲ್ಲಿಲ್ಲದ ಆದರೆ ಪೌರಾಣಿಕ ದೇವಿಯರಲ್ಲಿದ್ದದ ಶಕ್ತಿಯ ಮೂಲ ಯಾವುದು? ಪೌರಾಣಿಕ ದೇವರುಗಳ ಶಕ್ತಿಯೇ ದೇವಿಯರಲ್ಲಿತ್ತು ಎಂಬುದು ಪುರಾಣಗಳ ಕರ್ತೃಗಳು ಈ ಪ್ರಶ್ನೆಗೆ ಕೊಡುವ ಉತ್ತರ. ಒಂದು ಸುಪರಿಚಿತ ಸಿದ್ಧಾಂತದ ಪ್ರಕಾರ ಪ್ರತಿಯೊಬ್ಬ ದೇವನಿಗೂ ಶಕ್ತಿ ಇತ್ತು. ಆ ಶಕ್ತಿ ಅವನ ಹೆಂಡತಿ ದೇವಿಯಲ್ಲಿ ನೆಲೆಸಿತ್ತು. ಈ ಸಿದ್ಧಾಂತ ಎಷ್ಟು ಸರ್ವಸಮ್ಮತವಾಯಿತೆಂದರೆ ಪ್ರತಿಯೊಬ್ಬ ದೇವಿಯೂ ಶಕ್ತಿಯೆಂದೇ ಕರೆಯಲ್ಪಡುತ್ತಿದ್ದಾಳೆ ಮತ್ತು ಆಕೆಯ ಭಕ್ತರನ್ನು ಶಾಕ್ತರೆಂದು ಕರೆಯಲಾಗುತ್ತಿದೆ. ಈ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಎರಡು ಸಮಸ್ಯೆಗಳು ಏಳುತ್ತವೆ ಮತ್ತು ಅವೆರಡಕ್ಕೂ ಸಮರ್ಪಕ ಉತ್ತರ ಬೇಕು. ಮೊದಲನೆಯದು, ಪುರಾಣಗಳಲ್ಲಿ ಉಕ್ತವಾಗಿರುವ ದೇವಿಯರ ಹೆಸರುಗಳು ಹಲವಾರಿದ್ದರೂ ನಿಜವಾಗಿಯೂ ಇರುವ ದೇವಿಯರ ಸಂಖ್ಯೆ ಐದೇ. ಅವರೆಂದರೆ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ, ದುರ್ಗಾ ಮತ್ತು ಕಾಳಿ.
ಸರಸ್ವತಿ ಮತ್ತು ಲಕ್ಷ್ಮಿ ಬ್ರಹ್ಮ ಮತ್ತು ವಿಷ್ಣು ಇವರುಗಳ ಪತ್ನಿಯರು. ಬ್ರಹ್ಮ ಮತ್ತು ವಿಷ್ಣು ಇಬ್ಬರನ್ನೂ ಶಿವನೊಡಗೂಡಿ ಪೌರಾಣಿಕ ದೇವರುಗಳು ಎಂದು ಪರಿಗಣಿಸಲಾಗಿದೆ. ಪಾರ್ವತಿ, ದುರ್ಗಾ ಮತ್ತು ಕಾಳಿ ಶಿವನ ಹೆಂಡತಿಯರು. ಆದರೆ ಸರಸ್ವತಿ ಲಕ್ಷ್ಮಿಯರು ಯಾವ ಅಸುರರನ್ನೂ ಕೊಂದಿಲ್ಲ. ಅವರ ಬಗೆಗೆ ಯಾವ ಶೌರ್ಯಕೃತಿಯನ್ನೂ ಹೇಳಲಾಗಿಲ್ಲ. ಏಕೆ ಎಂಬುದೇ ಪ್ರಶ್ನೆ. ಈ ಸಿದ್ಧಾಂತದ ಪ್ರಕಾರ ಬ್ರಹ್ಮ ಮತ್ತು ವಿಷ್ಣು ಇವರುಗಳಲ್ಲಿರುವ ಶಕ್ತಿ ಅವರ ಹೆಂಡತಿಯರಲ್ಲಿ ನೆಲೆಸಿರಬೇಕಾಗಿತ್ತು. ಆದರೆ ಸರಸ್ವತಿ ಲಕ್ಷ್ಮಿಯರು ಏಕೆ ರಾಕ್ಷಸರ ವಿರುದ್ಧ ಮಾಡಿದ ಯಾವ ಯುದ್ಧದಲ್ಲೂ ಭಾಗವಹಿಸಲಿಲ್ಲ? ಈ ಕೆಲಸವನ್ನು ಶಿವನ ಹೆಂಡತಿಯರಿಗೆ ಮೀಸಲಿಡಲಾಯಿತು. ಆದರೂ ಪಾರ್ವತಿ ಮತ್ತು ದುರ್ಗೆಯರು ವಹಿಸಿದ ಪಾತ್ರಗಳಲ್ಲಿ ಬಹಳ ವ್ಯತ್ಯಾಸವಿದೆ. ಪಾರ್ವತಿಯನ್ನು ಒಬ್ಬ ಸರಳ ಹೆಂಗಸಿನಂತೆ ಪ್ರತಿನಿಧಿಸಲಾಗಿದೆ. ದುರ್ಗೆ ಮಾಡಿದಂತಹ ಯಾವ ಶೌರ್ಯದ ಕೃತಿಯೂ ಕೀರ್ತಿಯೂ ಆಕೆಗಿಲ್ಲ. ಆದರೆ ದುರ್ಗೆಯಂತೆ ಪಾರ್ವತಿಯು ಶಿವನ ಶಕ್ತಿಯೇ. ಪಾರ್ವತಿಯಲ್ಲಿ ನೆಲೆಸಿದ್ದ ಶಿವಶಕ್ತಿ ಅಸ್ತಿತ್ವದಲ್ಲಿಲ್ಲವೇನೋ ಎಂಬಂತೆ ಏಕೆ ಅಷ್ಟೊಂದು ಮಂಕಾಗಿ, ಸುಪ್ತವಾಗಿ, ನಿಷ್ಕ್ರಿಯವಾಗಿತ್ತು? ಎರಡನೆಯ ಪ್ರಶ್ನೆಯೆಂದರೆ, ದೇವರುಗಳನ್ನು ಬೇರ್ಪಡಿಸಿ ದೇವಿಯರ ಪೂಜೆಯನ್ನು ಏಕೆ ಪ್ರಾರಂಭಿಸಲಾಯಿತು ಎಂಬುದಕ್ಕೆ ಈ ಸಿದ್ಧಾಂತ ಒಳ್ಳೆಯ ಸಮರ್ಥನೆಯಾದರೂ ಈ ಸಿದ್ಧಾಂತದ ತಾರ್ಕಿಕ ಆಧಾರವನ್ನಾಗಲಿ ಐತಿಹಾಸಿಕ ಆಧಾರವನ್ನಾಗಲಿ ಒಪ್ಪಿಕೊಳ್ಳುವುದು ಕಷ್ಟವಾಗುತ್ತದೆ. ಮೊದಲು ಕೇವಲ ತಾರ್ಕಿಕ ದೃಷ್ಟಿಯಿಂದಲೇ ನೋಡೋಣ. ಪ್ರತಿಯೊಬ್ಬ ದೇವನಿಗೂ ಶಕ್ತಿ ಇರುವಾಗ ವೈದಿಕ ದೇವರು ದೇವರೆಲ್ಲರಿಗೂ ಶಕ್ತಿ ಇರಬೇಕಾಗಿತ್ತು. ಆದರೆ ಈ ಸಿದ್ಧಾಂತವನ್ನು ವೈದಿಕ ದೇವರುಗಳು ತಮ್ಮ ಹೆಂಡತಿಯರಿಗೇಕೆ ಅನ್ವಯಿಸಲಿಲ್ಲ? ಐತಿಹಾಸಿಕ ದೃಷ್ಟಿಯಿಂದ ನೋಡಿದರೆ ಪೌರಾಣಿಕ ದೇವರುಗಳಿಗೆ ಶಕ್ತಿ ಇತ್ತು ಎಂಬುದಕ್ಕೆ ಯಾವ ಸಮರ್ಥನೆಯೂ ಇಲ್ಲ. ದುರ್ಗೆ ಮಾತ್ರ ವೀರಳು, ಅವಳಿಗೆ ಮಾತ್ರ ರಾಕ್ಷಸರನ್ನು ನಾಶ ಮಾಡುವ ಸಾಮರ್ಥ್ಯವಿತ್ತು ಎಂದು ಹೇಳುವ ಮೂಲಕ ತಮ್ಮ ದೇವರುಗಳನ್ನು ಹೇಡಿಗಳ ಗುಂಪನ್ನಾಗಿ ಮಾಡುತ್ತಿದ್ದೇವೆಂದು ಬ್ರಾಹ್ಮಣರಿಗೆ ಅನಿಸಲಿಲ್ಲವೆಂದು ಕಾಣುತ್ತದೆ. ಪ್ರಾಯಶಃ ದೇವರುಗಳು ರಾಕ್ಷಸರಿಂದ ತಮ್ಮನ್ನು ತಾವೇ ರಕ್ಷಿಸಿಕೊಳ್ಳಲಿಲ್ಲವೆಂದು ಕಾಣುತ್ತದೆ. ಆದ್ದರಿಂದಲೇ ಅವರು ತಮ್ಮ ಹೆಂಡತಿಯರನ್ನು ರಕ್ಷಣೆಗಾಗಿ ಯಾಚಿಸಬೇಕಾಯಿತು. ಬ್ರಾಹ್ಮಣರ ಪ್ರಕಾರ ಅಸುರರ ಎದುರಿನಲ್ಲಿ ಪೌರಾಣಿಕ ದೇವತೆಗಳು ಬಹಳ ಅಶಕ್ತರಿದ್ದರು ಎಂಬುದನ್ನು ತೋರಿಸಲು ಮಾರ್ಕಂಡೇಯ ಪುರಾಣದಿಂದ ಆಯ್ದ ಒಂದು ಉದಾಹರಣೆ ಸಾಕು. ಮಾರ್ಕಂಡೇಯ ಪುರಾಣ ಹೀಗೆ ಹೇಳುತ್ತದೆ: ಒಂದು ಕಾಲದಲ್ಲಿ ರಾಕ್ಷಸರ ಒಡೆಯನಾದ ಮಹಿಷನು ಯುದ್ಧದಲ್ಲಿ ದೇವತೆಗಳನ್ನು ಗೆದ್ದು ಅವರನ್ನು ಯಾವ ಅಧೋಗತಿಗೆ ಇಳಿಸಿದನೆಂದರೆ ಅವರು ಭೂಮಿಯ ಮೇಲೆ ಭಿಕ್ಷುಕರಂತೆ ಅಲೆದಾಡಬೇಕಾಯಿತು. ಆಗ ಇಂದ್ರನು ಅವರನ್ನು ಮೊದಲು ಬ್ರಹ್ಮನ ಬಳಿಗೂ ಅನಂತರ ಶಿವನ ಬಳಿಗೂ ಕರೆದುಕೊಂಡು ಹೋದನು. ಈ ದೇವರುಗಳು ಯಾವ ಸಹಾಯವನ್ನೂ ಮಾಡದಿದ್ದಾಗ ಅವರು ವಿಷ್ಣುವಿನ ಬಳಿಗೆ ಹೋದರು.
ಅವರ ಹೀನಾಯ ಸ್ಥಿತಿಯನ್ನು ನೋಡಿ ಅವನಿಗೆ ಎಷ್ಟು ಮರುಕ ಉಂಟಾಯಿತೆಂದರೆ ಅವನ ಮುಖದ ಪ್ರಕಾಶದಿಂದ ಮಹಾಮಾಯೆ, ದುರ್ಗಿಯ ಮತ್ತೊಂದು ಹೆಸರು, ಎಂಬ ಸ್ತ್ರೀರೂಪ ಹುಟ್ಟಿತು. ಉಳಿದ ದೇವರುಗಳ ಮುಖಗಳಿಂದಲೂ ಪ್ರಭಾಪ್ರವಾಹ ಹರಿದು ಮಹಾಮಾಯೆಯನ್ನು ಪ್ರವೇಶಿಸಿತು. ಇದರಿಂದಾಗಿ ಅವಳು ಬೆಂಕಿಯ ಪರ್ವತದಂತಹ ಜ್ವಾಲಾಮುಖಿಯಾದಳು. ಈ ಭಯಂಕರ ಮೂರ್ತಿಗೆ ದೇವರುಗಳೆಲ್ಲ ತಮ್ಮ ತಮ್ಮ ಆಯುಧಗಳನ್ನು ಕೊಟ್ಟರು. ಆಕೆ ಮೈ ನಡುಗಿಸುವಂತಹ ಕೇಕೆ ಹಾಕಿ ಗಾಳಿಯಲ್ಲಿ ಮೇಲೇರಿ ರಾಕ್ಷಸರನ್ನು ಕೊಂದು ದೇವತೆಗಳಿಗೆ ಪರಿಹಾರ ನೀಡಿದಳು. ಇಂತಹ ಹೇಡಿ ದೇವತೆಗಳಿಗೆ ಶಕ್ತಿ ಇರಲು ಹೇಗೆ ಸಾಧ್ಯ? ಅವರಲ್ಲಿಯೇ ಅದು ಇಲ್ಲದಿದ್ದಾಗ ಅದನ್ನು ತಮ್ಮ ಹೆಂಡತಿಯರಿಗೆ ಕೊಡಲು ಹೇಗೆ ಸಾಧ್ಯ? ದೇವಿಯರಿಗೆ ಶಕ್ತಿ ಇರುವ ಕಾರಣ ಅವರನ್ನು ಪೂಜಿಸಬೇಕು ಎಂದು ಹೇಳುವುದು ಕೇವಲ ಒಂದು ಒಗಟಷ್ಟೇ ಅಲ್ಲ, ಒಂದು ವಿರೋಧಾಭಾಸವೂ ಹೌದು. ಈ ಶಕ್ತಿ ಸಿದ್ಧಾಂತವನ್ನು ಏಕೆ ಸೃಷ್ಟಿಸಲಾಯಿತು ಎಂಬುದಕ್ಕೆ ಒಂದು ಸ್ಪಷ್ಟೀಕರಣ ಬೇಕು. ಹೊಸ ವಸ್ತುವೊಂದನ್ನು ಮಾರುಕಟ್ಟೆಗೆ ತರಲೋಸ್ಕರ ಬ್ರಾಹ್ಮಣರು ದೇವಿಯರ ಪೂಜೆಯನ್ನು ಪ್ರಾರಂಭಿಸಿ ದೇವರುಗಳನ್ನು ನಿಷ್ಕ್ರಿಯಗೊಳಿಸಿರಬಹುದೇ? ನಮಸ್ಕಾರ.